Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಗಲೇ 10:30 ಆಗ್ತಾ ಬಂದಿದೆ. ಪಾಪುಗೆ ತಿಂಡಿ ಎಲ್ಲ ಮಾಡಿಸ್ಬಿಟ್ಟು ಅವನ್ನ ಮಲಗಿಸಿದ್ದೀನಿ. ಇವಾಗ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಬಿಟ್ಟು, ಅವ್ನು ಬೆಳಗ್ಗೆ ಇದ್ದಾಗಲಿಂದ ಒಂದು ಸ್ವಲ್ಪ ಕಿರಿಕಿರಿನೇ ಮಾಡ್ತಾ ಇದ್ದ. ಇವತ್ತು ಏನು ಅಂತ ಗೊತ್ತಿಲ್ಲ, ಅವ್ನ ಮೂಡೇ ಸರಿ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಅವನೊಂದು ಸ್ವಲ್ಪ ಬೇಗ ಮಲಗಿಸ್ಬಿಟ್ಟು ನಾನು ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಅವನಿಗೆ ಮತ್ತೆ ಇದ್ದರೆ ಕೆಲಸ ಮಾಡೋದಕ್ಕೆ ಬಿಡ್ತಾನೋ ಇಲ್ವಾ, ಮಾಡೋದಕ್ಕೆ ಬಿಡೋ ಡೌಟ್ ಇದೆ. ಹಾಗಾಗಿ ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಬಂದೆ. ಮಾರ್ನಿಂಗಿಗೆ ಕಸ ಗುಡಿಸಿ ನೆಲ ಒರೆಸಿದ್ದೆ. ಅಂದ್ರೆ ಅವ್ನು ಕಸ ಎಲ್ಲ ಗುಡಿಸ್ಬೇಕು, ಅವ್ನು ಟಾಯ್ಸ್ ಎಲ್ಲ ಎತ್ತಿಟ್ಬಿಟ್ಟು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಏನೂ ಇರಲಿಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾತ್ರ ಮಾಡ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ಏನು ಸಾಂಬಾರೇನು ಮಾಡಿರಲಿಲ್ಲ, ಹಾಗಾಗಿ ಈಗ ಸಾಂಬಾರು ಮಾಡಬೇಕು. ತರಕಾರಿ ಮತ್ತು ಕಾಳೆಲ್ಲ ಹಾಕ್ಬಿಟ್ಟು ಹಾಗೆ ಸಿಂಪಲಾಗಿ ಒಂದು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಕಿಚನ್ ಕೂಡ ಕ್ಲೀನೇ ಮಾಡಿಲ್ಲ ಇವತ್ತು, ಫುಲ್ಲು ಮೆಸ್ಸಿ ಆಗಿಬಿಟ್ಟಿದೆ. ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕಿತ್ತು, ಅದನ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟು ಅಡುಗೆ ಕೂಡ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅವನಿನ್ನೂ ಹೇಳೋದು ಇನ್ನೊಂದು 1.5-2 ಅವರ್ಸ್ ತನಕ ಮಲ್ಕೋತಾನೆ. ಹಾಗಾಗಿ ಅಷ್ಟರೊಳಗಡೆ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಬಟ್ ಕೆಲವೊಂದು ಸಲ ಪ್ಲ್ಯಾನ್ ಮಾಡಿರೋ ಥರ ಆಗೋದೇ ಇಲ್ಲ. ಅವ್ನು ಮಧ್ಯದಲ್ಲಿ ಯಾವಾಗಲಾದ್ರು ಹೇಳೋದು ಈ ಥರ ಎಲ್ಲ ಮಾಡಿಬಿಡ್ತಾನೆ ಕೆಲವೊಂದು ಸಲ. ಹಾಗಾಗಿ ನೋಡಬೇಕು ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ.
ಗ್ಯಾಸ್ ಸ್ಟವು ಹಾಲೆಲ್ಲ ಚೆಲ್ಬಿಟ್ಟು ಗಲೀಜಾಗಿ ಹೋಗಿತ್ತು. ಹಾಲು ಚೆಲ್ತಲ್ಲ, ಅದನ್ನ ಮತ್ತೆ ಅಲ್ಲೇ ಕ್ಲೀನ್ ಮಾಡ್ಕೊಳ್ಳೋಕೆ ಟೈಮ್ ಆಗಲಿಲ್ಲ ಅಂತ ಹೇಳಿಬಿಟ್ಟು ಅದ್ರ ನೆಕ್ಸ್ಟು ಬೇರೆ ಅಡುಗೆ ಎಲ್ಲ ಮಾಡಿಕೊಂಡೆ. ಅದರಿಂದಾಗಿ ಅದೆಲ್ಲ ಹೊತ್ತೋದಂಗೆ ಆಗಿಬಿಟ್ಟಿದೆ, ಕಪ್ಪು ಕಪ್ಪಗಾಗಿದೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ ನಾನೀಗ. ಫಸ್ಟು ಇದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಬರ್ನರ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದಿಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕೋದ್ರಿಂದ ಅದು ಸ್ವಲ್ಪ ಅಂಟಿ ಇಟ್ಕೊಂಡಿರೋದು ಸ್ವಲ್ಪ ಬೇಗ ಮೃದು ಆಗಿಬಿಟ್ಟು ಬಿಡುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಬ್ರಷ್ ತರಿಸಿದ್ದೆ ಅಂತ ಹೇಳಿಬಿಟ್ಟು, ಅದನ್ನು ಯೂಸ್ ಮಾಡ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಗಟ್ಟಿ ಇರುತ್ತಲ್ಲ ಸ್ಟೀಲ್ ಥರದ್ದು, ಅದನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಪಾಪು ಇರೋದ್ರಿಂದ ಆವಾಗಿನ ಕೆಲಸ ಅವಾಗವಾಗಲೇ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಈ ಹಾಲು ಉಕ್ಕಿದ್ನ ಆವಾಗಲೇ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ರೆ ನನಗೆ ಇಷ್ಟೊಂದು ರಿಸ್ಕೇ ಆಗ್ತಿರ್ಲಿಲ್ಲ. ಅದೇ ಟೈಮಿಗೆ ಪಾಪು ಎದ್ದ ಅವನು ಅಳ್ತಾ ಇದ್ದ, ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ನಲ್ವ, ಹಾಗಾಗಿ ಅದ್ರ ಮೇಲೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟೆ. ಹಾಗಾಗಿ ಗಲೀಜಾಗಿತ್ತು. ಬೆಳಗ್ಗೆಯಿಂದ ಗ್ಯಾಸ್ ಒರೆಸೋದಕ್ಕೆ ಕೂಡ ಟೈಮ್ ಆಗಿರಲಿಲ್ಲ. ಹಾಗಾಗಿ ನೀಟಾಗಿ ಒಂದೇ ಸಲ ಎಲ್ಲ ಉಜ್ಜಿಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿಯಾದ ಲಿಕ್ವಿಡ್ನ ಯೂಸ್ ಮಾಡಿಲ್ಲ. ಅಂದರೆ ಹ್ಯಾಂಡ್ ವಾಶ್ ಬರುತ್ತಲ್ಲ, ನಾನು ಅದನ್ನೇ ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸೋಪ್ ಹಾಕಿಬಿಟ್ಟು. ಹಾಗೆ ಇದ್ರ ಮೇಲ್ಗಡೆ ಎಲ್ಲ ಇತ್ತಲ್ಲ, ಅದ್ರ ಟಿಶ್ಯೂ ಅಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಧೂಳು ಬಿಟ್ಟಿದೆ ಅಂತ ಹೇಳಿಬಿಟ್ಟು. ಹಾಗೆ ನಾನು ಹೋಮ್ ಮೇಡ್ ಲಿಕ್ವಿಡ್ನ ಯಾವುದು ಮಾಡಿಟ್ಕೊಂಡಿಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ನಾನು ಕೋಲಿನ್ ಬರುತ್ತಲ್ಲ ಅದನ್ನೇ ಯೂಸ್ ಮಾಡೋದು. ಕೌಂಟರ್ ಟಾಪು ಕ್ಲೀನ್ ಮಾಡೋದಕ್ಕಾಗಲಿ ಅಥವಾ ಟೇಬಲ್ಸ್ ಗ್ಲಾಸಿಂದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡೋದಕ್ಕೆ ನಾನು ಕೋಲಿನ ಯೂಸ್ ಮಾಡೋದು ತುಂಬ ನೀಟಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಫೀಲ್ ಆಗುತ್ತೆ. ಹಾಗೆ ಗ್ಲಾಸ್ ಕೂಡ ಸ್ವಲ್ಪ ಶೈನಿ ಶೈನಿಂಗ್ ಇರುತ್ತೆ, ಅಷ್ಟೊಂದೇನು ಗಲೀಜಾಗೋದಿಲ್ಲ ಬೇಗ. ಹಾಗೆ ಗಲೀಜಾದರೆ ಒಂದು ಸ್ವಲ್ಪ ಬಟ್ಟೆ ಚಂಡಿ ಮಾಡ್ಕೊಂಬಿಟ್ಟು ನೀಟಾಗಿ ಒರೆಸ್ಕೊಂಬಿಟ್ರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ಅದು ಕ್ಲೀನ್ ಮಾಡಿದ ಅಷ್ಟೊತ್ತಿಗೆ ಬರ್ನರ್ಸ್ ಇತ್ತಲ್ಲ, ಅದ್ರ ಮೇಲ್ಗಡೆ ಸ್ಟವ್ದು ಸ್ಟ್ಯಾಂಡ್ಸ್ ಎಲ್ಲ ಅದನ್ನೆಲ್ಲ ಫಸ್ಟೇ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಒಣಗಿತ್ತು. ಹಾಗಾಗಿ ಹಾಕಿಬಿಟ್ಟು ನಾನು ಅಡುಗೆ ಕೂಡ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ಇಡ್ತಾಯಿದ್ದೀನಿ. ಕಾಳನ್ನ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ, ಆದರೆ ಅಷ್ಟು ಫುಲ್ಲು ಇದಾಗಿರಲಿಲ್ಲ, ನೆಂದಿರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀರು ಕುಕ್ಕರ್ಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಒಂದು 5ರಿಂದ ಒಂದು 10 ನಿಮಿಷ ಬೇಯಿಸ್ಕೊಳ್ತೀನಿ. ಫಸ್ಟು ತರಕಾರಿ ಹಾಕೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಬಿಟ್ಟು ಅದೊಂದು 5-10 ನಿಮಿಷ ಕುದ್ದಾದಮೇಲೆ ಅದಕ್ಕೆ ಆಲೂಗೆಡ್ಡೆ ಮತ್ತು ಬೀನ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕಿಬಿಟ್ಟು ನೀಟಾಗಿ ಕಲಿಸ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಅದು ಬೇಯೋದಕ್ಕೆ ಎಷ್ಟು ಬೇಕಷ್ಟು ನೀರು, ಉಪ್ಪು ಎಲ್ಲ ಆ್ಯಡ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಇದನ್ನು ನಾನು ಕರೆಕ್ಟು ಒಂದೇ ವಿಷಲ್ ಬರೆಸ್ಕೊಳ್ತೀನಿ, ಒಂದಕ್ಕಿಂತ ಜಾಸ್ತಿ ಬರೆಸಿದ್ರೆ ಆಲೂಗೆಡ್ಡೆ ಎಲ್ಲ ಮಿಲ್ದು ಹೋಗುತ್ತೆ. ಹಾಗೆ ನಾನು ಅದು ವಿಷಲ್ ಬರೋದ್ರೊಳಗಡೆ ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ತೊಳಿತಾ ಇದ್ದೀನಿ. ಒಂದು ಸಲ ಕಿಚನಿಗೆ ಬಂದು ನಿಂತ್ಕೊಂಡಾಗಲೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅದಲ್ಲದೆ ಪಾಪು ಕೂಡ ಮಲಗಿದ್ದ ಅಲ್ಲ, ಅವ್ನು ಮಲಗಿದಾಗಲೇ ಸ್ವಲ್ಪ ಕೆಲಸಗಳನ್ನ ಬೇಗ ಬೇಗ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಅವ್ನು ಎದ್ಮೇಲೆ ಅವನು ಕೆಲಸ ಮಾಡೋದಕ್ಕೆ ಬಿಡಲ್ಲ, ಮತ್ತೆ ನೈಟ್ ತನಕ ಅದು ಪೆಂಡಿಂಗ್ ಆಗಿಬಿಟ್ಟು ಪಾತ್ರೆ ಹಾಗೆ ಸಿಂಕಲ್ಲಿ ಉಳ್ಕೊಳ್ಳುತ್ತೆ. ಹಾಗಾಗಿ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸಿಂಕ್ ಒಳಗಡೆನೇ ಇರೋದ್ರಿಂದ ಈಸಿ ಆಗುತ್ತೆ ನನಗೆಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ. ಹಾಗೆ ನಾನು ಸಿಂಕ್ನ ನೈಟ್ ಮಾತ್ರ ವಾಶ್ ಮಾಡ್ತೀನಿ, ಡೇ ಟೈಮಲ್ಲೆಲ್ಲ ಮತ್ತೇನು ಯಾವಾಗಲೂ ವಾಶ್ ಮಾಡೋದಕ್ಕೆ ಹೋಗಲ್ಲ. ಹಾಗೆ ಸ್ವಲ್ಪ ಅಡುಗೆ ಮನೆ ಕೆಲಸ ಎಲ್ಲ ಮುಗ್ದಿದ್ದಾದಮೇಲೆ ಹಾಲ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ, ಪಾಪು ಮಲಗಿದಾನಲ್ಲ ಅಂತ ಹೇಳ್ಬಿಟ್ಟೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಕಸ ಗುಡಿಸಿ ನೆಲ ಒರೆಸಿದ್ದೆ, ಆದರೆ ಕೂಡ ಅವ್ನು ಎದ್ಮೇಲೆ ಫುಲ್ಲು ಏನೇನಿರುತ್ತೆ ವಸ್ತುಗಳೆಲ್ಲ ಕೆಳಗಡೆ ಎಳ್ದಾಕಿರ್ತಾನೆ. ಅದನ್ನೆಲ್ಲ ಮತ್ತೆ ಒಂದು ಸಲ ಎಲ್ಲ ನೀಟಾಗಿ ಅದಾದ್ರ ಪ್ಲೇಸಿಗೆ ಇಟ್ಕೊಂಡ್ಬಿಟ್ಟು ಜೋಡಿಸ್ಕೊಳ್ತೀನಿ. ಹಾಗೆ ಅವನಿಗೆ ಯಾವ ಒಂದು ವಸ್ತುನೂ ಕೈಗೆ ಸಿಗಂಗಿಲ್ಲ. ಅಕಸ್ಮಾತ್ ಈಗ ಏನಾದ್ರು ಕ್ರೀಮ್ ಸಿಕ್ಕಿದ್ದೆ ಅದನ್ನೆಲ್ಲ ಫುಲ್ಲು ಚೆಲ್ಬಿಟ್ಟಿರ್ತಾನೆ ನೆಲದ ಮೇಲೆ, ಎಲ್ಲ ಓಪನ್ ಮಾಡಿಕೊಂಡು ಹಾಗೆ ಮಾಡ್ತಾನೆ. ಹಾಗಾಗಿ ಆದಷ್ಟು ಅವನಿಗೆ ಕೈಗೆ ಸಿಗ್ದಲೇ ಇರೋ ಥರ ಹಿಂದೆ ಹಿಂದೆ ಜೋಡಿಸಿಟ್ಟಿರ್ತೀನಿ. ಹಾಗೆ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿದ್ಮೇಲೆ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಮನೆ ಎರಡೆರಡು ಸಲ ಕಸ ಗುಡಿಸ್ಬಾರ್ದು ಬೆಳಗ್ಗೆ ಹೊತ್ತೆ ಅಂತ ಹೇಳ್ತಾರೆ, ಬಟ್ ಮಕ್ಕಳಿರೋ ಮನೇಲಿ ಏನೂ ಮಾಡೋಕ್ಕಾಗಲ್ಲ, ಗುಡಿಸ್ಕೊಳ್ಳೇಬೇಕಾಗುತ್ತೆ. ಹಾಗೆ ಒಂದು ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕೋಣ ಅಂತ ಹೇಳಿಬಿಟ್ಟು ಹೊರಗಡೆ ಬಂದೆ. ಫುಲ್ಲು ಮೋಡ ಕವರ್ ಆಗಿತ್ತು, ಮಳೆ ಈಗ ಬರುತ್ತೆ ನಾನು ಸ್ವಲ್ಪ ಹೊತ್ತಿಗೆ ಬರುತ್ತೋ ಅನ್ನೋ ಥರ ಆಗಿಬಿಟ್ಟಿತ್ತು. ಇನ್ನೇನು ಜೂನ್ ಎಂಡ್ ಆಗ್ತಾ ಬಂತಲ್ವ, ಮಳೆಗಾಲನೇ ಶುರುವಾಯಿತು ಅಲ್ವಾ, ವೆದರ್ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು. ಹಾಗೆ ವೆದರೆಲ್ಲ ನೋಡ್ಕೊಂಡ್ಬಿಟ್ಟು ಗಿಡಕ್ಕೆ ನೀರು ಹಾಕೋಣ ಅಂತ ಹೇಳಿಬಿಟ್ಟು ಬಂದೆ. ಇಲ್ಲಿ ಸಾಂಬಾರು ಬೀಜಗಳು ಬರುತ್ತಲ್ಲ, ಅದನ್ನ ಒಗ್ಗುಯ್ದಿದ್ದೆ ನಾನು. ಇದು ನೆಲ ಒರೆಸೋ ಬಕೆಟು ನಾನು ಯೂಸ್ ಮಾಡ್ತಾಯಿದ್ದೆ ನೆಲ ಒರೆಸೋದಕ್ಕೆ ಅಂತ ಹೇಳಿಬಿಟ್ಟು, ಆದರೆ ಅದು ಒಡೆದೋಗ್ಬಿಟ್ಟಿತ್ತು. ಹಾಗಾಗಿ ಅದಕ್ಕೊಂದು ಅರ್ಧದಷ್ಟು ಮಣ್ಣು ತುಂಬಿಟ್ಟು ಅದಕ್ಕೆಲ್ಲ ಒಗ್ಗುಯ್ದಿದ್ದೆ ಬೀಜನ. ಅದು ಗಿಡ ಚಿಕ್ಕ ಚಿಕ್ಕದು ಬರ್ತಾಯಿದೆ. ಹಾಗೆ ಇದು ಪುದೀನ ಗಿಡ ಕೂಡ ಹಾಕಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿದೆ. ಪುದೀನ ಗಿಡದೊಳಗಡೆ ಸಾಂಬಾರ ಕೂಡ ಹಾಕಿದ್ದೀನಿ ಒಂದು 4 ಕಾಳಷ್ಟು, ಅದು ಕೂಡ ಎಲ್ಲ ಬಿಟ್ಟಿತ್ತು. ಚಿಕ್ಕ ಚಿಕ್ಕ ತುಂಬೆ ಹೂ ಗಿಡ ಎಲ್ಲ ಬಂದಿದೆ. ತುಂಬೆ ಹೂವಿನ ಗಿಡನ ಕಿತ್ತಾಕೋದಕ್ಕೆ ಮನಸ್ಸೇ ಬರಲ್ಲ. ಹಾಗೆ ಒಂದು ಸ್ವಲ್ಪ ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಯಾವಾಗಲಾದ್ರು ಗಿಡ ತೊಗೊಬಂದರೆ ಹಾಕ್ಬೋದಲ್ಲ ಅಂತ ಹೇಳ್ಬಿಟ್ಟು. ಈ ಹಳೆ ಗಿಡಗಳಿತ್ತಲ್ಲ ಅದನ್ನ ಕೂಡ ಈ ಪಾಟಿಗೆ ಹಾಕಿದ್ದೀನಿ. ಒಂದೆರಡು ದಾಸವಾಳ ಹೂ ಕೂಡ ಬಿಟ್ಟಿತ್ತು. ಇದ್ರೊಳಗಡೆ ಫುಲ್ ಎಲ್ಲ ಗಿಡ ನೆಟ್ಟ ಮೇಲೆ ಚೆನ್ನಾಗಿ ಕಾಣಿಸ್ಬೋದು ಅನಿಸುತ್ತೆ. ನನಗಂತೂ ಗಿಡಗಳು ಅಂದರೆ ತುಂಬಾ ಇಷ್ಟ.
ಹಾಗೆ ನಾನಿಲ್ಲಿ ತುಳಸಿ ಗಿಡ ಹಾಕಿದ್ನಲ್ಲ, ಅದು ಕೂಡ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಮಾತ್ರ ಡೈಲಿ ನೀರು ಹಾಕಬೇಕು. ಒಂದಿನ ನೀರು ಹಾಕೋದು ತಪ್ಪಿತು ಅಂತ ಹೇಳಿದರೆ ಬಾಡ್ ಹೋದಂಗೆ ಆಗಿಬಿಡುತ್ತೆ. ನೆನಪಲ್ಲಿ ಡೈಲಿ ನೀರು ಹಾಕಬೇಕು. ಹಾಗೆ ಇಲ್ಲಿ ವಿಷಲ್ ಕೂಡ ಕೂಲಾಗಿತ್ತು, ಅದನ್ನೆಲ್ಲ ತೆಗೆದುಬಿಟ್ಟು ಖಾರ ಹಾಕಿಬಿಟ್ಟು ಸಾಂಬಾರು ಕುದಿಸಿಟ್ಬಿಡೋಣ, ಆಮೇಲೆ ರೈಸ್ ಮಾಡ್ಕೊಂಡ್ರಾಗುತ್ತೆ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಖಾರ ಕೂಡ ನಾನು ತುಂಬ ಮಸಾಲೆ ಎಲ್ಲ ಹಾಕ್ಬಿಟ್ಟು ಏನು ಮಾಡಲ್ಲ, ತೀರಾ ಕಮ್ಮಿನೇ ನಾನು ಮಸಾಲೆಗಳನ್ನೆಲ್ಲ ಹಾಕ್ಬಿಟ್ಟು ಖಾರ ರೆಡಿ ಮಾಡ್ಕೊಂಡಿದ್ದೆ. ಅದನ್ನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಅದಕ್ಕೂ ನೀರು ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಟೇಸ್ಟ್ ಎಲ್ಲ ನೋಡಿಬಿಟ್ಟು ಉಪ್ಪೇನಾದ್ರು ಕಡಿಮೆ ಆಗಿದರೆ ಉಪ್ಪನ್ನ ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ಉಪ್ಪು ಕಮ್ಮಿ ಇತ್ತು ಅದನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಕುದಿಸಿದ್ದೀನಿ. ಇವಾಗ ಕುದ್ದಿದ್ದಾದಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಸಾಂಬಾರನ್ನ ಆವಾಗಲೇ ಮಾಡಿಟ್ಕೊಬಿಡ್ತೀನಿ, ಮತ್ತೆ ಅದು ಬಿಸಿ ಆದ್ಮೇಲೆ ಮತ್ತೆ ಇನ್ನೊಂದು ರೌಂಡ್ ಕುದಿಸ್ಬೇಕಲ್ಲ ಅಂತ ಹೇಳಿಬಿಟ್ಟು.
ಹಾಯ್ ಮಾಡು ಮಗ್ನೆ. ಯಾರು? <laughs> ಅಷ್ಟೇನಾ? ಇನ್ನೊಂದ್ಸಲ? ಹೌದಾ? ಪ್ಲೇನ್ ಕಿಸಿ ಕೊಡು ಎಲ್ಲರಿಗೂ. ಹಾಂ, ಇನ್ನೊಂದು. ಓ ಗುಡ್ ಬಾಯ್, ಕ್ಲಾಪ್ ಮಾಡು. ಇನ್ನೂ ಕೊಡ್ತೀಯಾ ಪ್ಲೇನ್ ಕಿಸಿನಾ? ಇನ್ನೊಂದು ಕೊಡು. ಅಷ್ಟೇನಾ? ಕ್ಲಾಪ್ ಮಾಡೋದು ಹೇಗೆ ಮಗನೇ ಗೊತ್ತಾ? ಕ್ಲಾಪ್ ಮಾಡೋದು ಹೇಗೆ ಅಂತ ಗೊತ್ತಾ ನಿಮಗೆ? ಓ, ಹಾಗ ಕ್ಲಾಪ್ ಮಾಡೋದು. ವಾ, very good, very good Harsha ಪಾಪ. ಯಾರು ಚಿನ್ನಿ ಹರ್ಷ ಪಾಪ ಅಂದರೆ? ಸಾಕು ಸಾಕು ಸಾಕು. ಹಾಯ್ ಮಾಡು ಈಗ ಎಲ್ಲರಿಗೂ ಮತ್ತೆ. ಹಾಂ, ಸೆಲ್ಯೂಟ್ ಮಾಡೋದು ಹೇಗೆ? ಹಾಗ ಸೆಲ್ಯೂಟ್ ಮಾಡೋದು? ಅದು ಫೋಟೋಗೆ ಫೋಸ್ ಕೊಡೋದಲ್ವಾ? ಅಮ್ಮ ವಿಡಿಯೋ ಮಾಡ್ತಿದ್ದಾಳೆ ಅಂತ ಫೋಸ್ ಕೊಡ್ತಿದ್ದೀರಾ? ಸೆಲ್ಯೂಟ್ ಮಾಡೋದು ತೋರಿಸಿ. ಇಲ್ವಾ? ಸರಿ ಬನ್ನಿ, ಆಟ ಆಡ್ತೀರಾ ಹಿಂಗೆ ಕುತ್ಕೊಂಡು ನೀವು? ಆಟ ಆಡ್ತೀರಾ ಒಬ್ಬರೇ ಕುತ್ಕೊಂಡು? ನಿಮ್ಮ ಟಾಯ್ಸ್ ಎಲ್ಲ ಎಲ್ಲಿದೆ? ನಿಮ್ಮ ಟಾಯ್ಸ್ ಎಲ್ಲ ಎಲ್ಲಿದೆ? ಎಲ್ಲಿದೆ ನಿಮ್ಮ ಟಾಯ್ಸ್ ಎಲ್ಲ? ಎಲ್ಲಿದೆ ಹರ್ಷ ಪಾಪನ್ ಟಾಯ್ಸ್? ಕೆಳಗಿಳಿಸ್ತೀನಿ ನಿಮ್ಮನ್ನ. ಟಾಯ್ಸ್ ತೊಗೊಂಡ್ಬಿಟ್ಟು ಆಟ ಆಡಬೇಕು ಆಯಿತಾ? ಕುತ್ಕೊಂಡು ಒಬ್ರೇನೆ. ಇಳಿಸ್ಲಾ ಕೆಳಗೆ? ಕೆಳಗಿಳಿಸ್ತೀನಿ.
ನಂದೆಲ್ಲ ಕೆಲಸ ಮುಗಿಯೋದ್ರೊಳಗಡೆ ಪಾಪು ಕೂಡ ಇದ್ದ. ಅವನಿಗೂ ಸ್ನಾನ ಮಾಡಿಸ್ಬಿಟ್ಟು ಎಲ್ಲ ಅವನ್ನ ರೆಡಿ ಮಾಡಿದೆ. ಅವನ್ನ ಆಟ ಆಡ್ತಾ ಇದ್ದಾನೆ ಈಗ. ಅವನು ಎದ್ದಾಗ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಎಲ್ಲ ಅವನೊಬ್ಬೊಬ್ಬನೇ ಆಟ ಆಡ್ಕೊಳ್ತಾನೆ. ಹಾಗೆ ಆಟ ಆಡ್ತಾ ಇದ್ದ. ರಿಂಗ್ ಜೋಡಿಸೋದು ಎಲ್ಲ ತೊಗೊಂಬಂದ್ಬಿಟ್ಟು ತೋರಿಸ್ತಾ ಇದ್ದ, ಇದೆಲ್ಲ ಹೇಗೆ ಹಾಕೋದು ಅಂತ ಹೇಳಿಬಿಟ್ಟೆಲ್ಲ. ಅವನು ಮೂಡ್ ಚೆನ್ನಾಗಿರೋ ಒಂದೊಂದು ಸಲ ನೀಟಾಗಿ ಒಬ್ಬನೇ ಆಟ ಆಡ್ಕೊತಾನೆ ಕುತ್ಕೊಂಡ್ಬಿಟ್ಟು, ಇಲ್ಲ ಅಂತ ಹೇಳಿದ್ರೆ ಕಿರಿಕಿರಿ ಮಾಡ್ತಾನೆ ಇರ್ತಾನೆ ಆಟ ಆಡಿಸ್ಬೇಕು ಅಂತ ಹೇಳಿಬಿಟ್ಟು. ಅವನು ಮಕ್ಕಳೇ ಹಾಗೆ ಅಲ್ವ, ಒಂದಿನ ಫುಲ್ ಅವನೇ ಆಟ ಆಡ್ಕೊಂಡ್ರೆ ಇನ್ನೊಂದು ದಿನ ಯಾರಾದರೂ ಬೇಕು ಅನ್ನೋ ಥರ ಹಿಂಸೆ ಮಾಡೋದು. ಹಾಗೆ ಇವತ್ತು ಒಂದು ಸ್ವಲ್ಪ ಮೂಡ್ ಚೆನ್ನಾಗಿತ್ತು ಅನಿಸುತ್ತೆ ಎದ್ದಾಗ ಅವನಿಗೆ. ಅವನೊಬ್ಬೊಬ್ಬನೇ ಆಟ ಆಡ್ಕೊಳ್ತಾ ಇದ್ದ, ರಿಂಗೆಲ್ಲ ತೊಗೊಬಂದ್ಬಿಟ್ಟು ಕೊಡ್ತಾ ಇದ್ದ, ಇದನ್ನ ಹಾಕೋದ್ರೊಳಗಡೆಗೆ ಅಂತ ಹೇಳ್ಬಿಟ್ಟು. ಅವನೇ ಜೋಡಿಸ್ತಾನೆ ಒಂದೊಂದು ಸಲ, ಒಂದೊಂದು ಸಲ ಮಾತ್ರ ಜೋಡಿಸಲ್ಲ ಅವನು.
ನೀನೇ ಜೋಡಿಸು ಅಂತ ಹೇಳಿಬಿಟ್ಟೆಲ್ಲ ಹೇಳ್ತಾ ಇರ್ತಾನೆ. ಹಾಗೆ ಇವತ್ತು ಅವನೇ ಜೋಡಿಸ್ತಾ ಇದ್ದ, ನಾನು ಕೂಡ ಸುಮ್ಮನೆ ನೋಡ್ತಾ ಕೂತಿದ್ದೆ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ನಾನು ನಿಮಗೆ. Take care, bye bye.